ಅದು ಈಗ ಆಗ್ಬಿಡುತ್ತೆ ಅದಂತ ಟೈಮು ನಮಗೂ ಏನು ಮಾಡೋದು ಗೊತ್ತಿಲ್ಲ ಅಂದರೆ ಇಲ್ಲಿ ಸಿನಿಮಾದಲ್ಲಿ ನಾನು ನೋಡಿರೋ ಒಂದು ಹೀರೋ ಅಂದರೆ ಕರೀಶ್ ಕುಮ ಸಾರು ಯಾಕಂದರೆ ಥ್ರೋಅಟ್ ಸಿನಿಮಾ ಅಷ್ಟೊಂದು ಅಚ್ಚುಕಟ್ಟಾಗಿ ತೊಗೊಂಡೋಗಿದ್ದಾರೆ ಅವ್ರ ಆಶೀರ್ವಾದ ಮತ್ತು ದೇವ್ರ ಆಶೀರ್ವಾದ ಈ ಸಿನಿಮಾ ಓಡ್ತದೆ ಅಂದ್ಕೊಳ್ತಿದ್ಬಾ ಯಾಕಂದರೆ ಆ ದೇವ್ರ ಅನುಗ್ರಹ ಇಲ್ಲದೆ ಇಷ್ಟೊಲ್ಲ ಆಗೋಲ್ಲ ನಾವು ನೋಡಿರೋ ಪ್ರಕಾರ ಅಷ್ಟು ಮಳೆಯಲ್ಲಿ ಸರ್ ಆ್ಯಕ್ಚುಲಿ ಕಟ್ಟ ಎಕ್ಸ್ಪ್ಲೇನ್ ಮಾಡಿಲ್ಲ ಅನಿಸುತ್ತೆ ಆ ವಿಷಯ ಒಂದು ಆ್ಯಕ್ಚುಲಿ ನಾವು ತೋಟದಿಂದ ಮೈಸೂರು ನಿಯರ್ ಮೈಸೂರು ರೀಚ್ ಮಾಡಬೇಕು ಅದಾದಮೇಲೆ ಹಾಸನ ಹೋಗೋಣ ಅಂತ ಸೊ ಇಲ್ಲಿಂದ ಸ್ಟಾರ್ಟ್ ಮಾಡ್ವಿ ಚಾಮರಾಜನಗರ ಫುಲ್ಲು ಅಲ್ಲಿಂದ ಪ್ರಮೋಷನ್ ಮಾಡಿಕೊಂಡು ನೈಟ್ ಶೋ ಅಲ್ಲಿ ನಾವು ಹಾಸನ ಮುಗಿಸ್ಕೊಂಡು ಅದಾದಮೇಲೆ ತಿರ್ಗ ಹಾಸನ ತಿರುಗ ರಿಟರ್ನ್ ಬರೋಣ ಅಂತ ಸೊ ಈ ವಿಷಯ ಅದೇನು ವಾಯ್ಸ್ ರೆಕಾರ್ಡ್ ಬಂತು ಅಂತ ಕೇಳಿದಾಗ ನಮ್ಮ ಪ್ರೊಡ್ಯೂಸರ್ ಒಂದು ಡಿಶನ್ ತೊಗೊಂಡ್ರು ಇಲ್ಲ ಇದು ಯಾಕೋ ದೊಡ್ಡದಾಗ ಹಂಗಿದೆ ಮೊದಲಾಗಿ ನಮ್ಮ ಕಡೆಯಿಂದ ಒಂದು ಆಪೋಸಿಷನ್ ಇರಬೇಕು ಅದಕ್ಕೆ ಫಸ್ಟ್ ಒಂದು ಬ್ಯಾನರ್ ತೆಗಿಬೇಕು ನಾವು ಆಸೆ ನಾಳೆ ಓಡೋಣ ಬೇಕಾದ್ರೆ ನಾವು ರಿಟರ್ನ್ ಆಗೋಣ ಅಂತ ಹೇಳ್ಬಿಟ್ಟು ಮೈಸೂರಿಂದ ರಿಟರ್ನ್ ಆದ್ವಿ ಫಸ್ಟ್ ನಾವು ಹೆಚ್ಚಿನ ಮೈಸೂರಿಂದ ರಿಟರ್ನ್ ಆಗಿ ಅದಾದಮೇಲೆ ಒಂದು ಫೋನ್ ಕಾಲು ಮತ್ತು ಅವರು ಈ ಕಡೆಯಿಂದ ಬಂದಿದ್ದು ಸೊ ಹಂಗಾಗಿ ಅಲ್ಲಿಂದ ನಾವು ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ತೊಗೊಂಡ್ವಿ ನಾವು ಸೊ ಹಂಗಾಗಿ ನಾವು ಅಲ್ಲಿಂದ ಕಟೌಟ್ ಇನ್ನೇ ತೆಗೀತಾ ಇದ್ದೀರಿ ಅವಾಗ ನಮಗೆ ಫೋನ್ ಕಾಲ್ ಬರುತ್ತದೆ ಈ ಥರ ಈ ಥರ ಬೇರೆ ಚಟುವಟಿಕೆ ನಡೆಯೋಕ್ಕೆ ಶಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಹಂಗಾಗಿ ನಮ್ಮ ಕಡೆಯಿಂದ ನಾವು ಕಟೌಟನ್ನ ನಾವೇ ತೆಗಿಸಿದ್ವಿ ಅದನ್ನು ಮೇಡಮ್ ರೆಸ್ಪಾನ್ಸ್ ಸೂಪರ್ ಆಗಿದೆ ಮೇಡಮ್ ಆ್ಯಕ್ಚುಲಿ ಹಾಸನ ಹೋದಾಗೆಲ್ಲ ಫುಲ್ ಮಳೆ ಮಳೆಯಲ್ಲಿ ಮತ್ತೆ ಎಲ್ಲ ನಾವು ಇನ್ನೇನು ಥಿಯೇಟ್ ರಿಲೀಸ್ ಆಗಬೇಕು ಒಂದು ಒಂದು ಟೆನ್ ಟೆನ್ ಮಿನಿಟ್ಸ್ ಇದೆ ಹೊರಗಡೆ ಎಂಟರ್ ಆಗ್ತಾ ಇದ್ದೀವಿ ನನ್ನ ಕೈ ನಿಂತ್ಕೊಳ್ಳೋಕಾಗ ಅಷ್ಟು ಜನ ಅಂದರೆ ದೇವರು ಅಷ್ಟೊಂದು ಇಷ್ಟಪಟ್ಟಿದ್ದಾನೆ ಸಿನಿಮಾ ಅಂತ ಯಾಕಂದರೆ ದೇವರು ಎಲ್ಲಿದ್ದಾನೆ ಅಂದರೆ ನಮ್ಮ ಕರ್ನಾಟಕ ಪ್ರೇಕ್ಷಕರಲ್ಲಿದ್ದಾರೆ ಅದನ್ನು ನಾನು ನೋಡಿದೆ ಅಲ್ಲಿ ಸೊ ಡೈರೆಕ್ಟರ್ ಸಾರ್ ಡೈರೆಕ್ಟರ್ ಸರ್ಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ಸಾರ್ಗೆ ಹೆಂಗೆ ನಾವು ಸಮಾಧಾನ ಹೇಳೋಕೆ ಗೊತ್ತಿಲ್ಲ ಅಲ್ಲೂ ಸಾರ್ ಹೇಳಿದರು ನಾನೇ ಮೈಕ್ ಮಾತಾಡ್ತೇನೆ ಅಂತ ಮೈಕ್ ಮಾತ್ರ ಹಿಡಿದು ಮಾತಾಡಿಸಿಲ್ಲ ಎಲ್ಲ ಕಡೆ ಪಾಂಪ್ಲೇಂಟು ಅವರೇ ಹಚ್ತಾಯಿದ್ರು ಎಷ್ಟು ಪ್ರೊಡ್ಯೂಸರ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಯಾಕಂದ್ರೆ ಇನ್ನೂ ವಸ್ಪ ನಾನು ನೋಡಿರೋ ಒಂದು ಪ್ರೊಡ್ಯೂಸರ್ ಆ ಥರ ಪ್ರಮೋಷನ್ ಪ್ರಮೋಷನ್ ಪ್ರೊಮೋಷನ್ ಅಂತಲೇ ಹೋಗ್ತಾಯಿದ್ದೀವಿ ನಾವು ಇದನ್ನು ನಮಗೆ ತಲೆನೇ ಕೆಟ್ಟಿಸ್ಕೊಡಿಲ್ಲ ಸಾರ್ ಹೇಳ್ದಂಗೆ ಲಿಮಿಟಿಗೆ ಇದರಾಗಿದ್ದಾಗ ಇದು ದುಡ್ಡು ವಿಷಯ ಆಗಲ್ಲ ಅನ್ನೋ ಇದೇ ನಮಗೂ ಮೆ ಮೈಂಡ್ಸೆಟ್ಟು ನಮಗೆ ಒಂದೇ ಒಂದು ದುನಿಯಾವಿ ಸರ್ ಕಳ್ಸಿಕೊಟ್ಟಿದ್ದು ನಿಮ್ಮನ್ನು ನಂಬಿ ದುಡ್ಡು ಹಾಕಿದ ಒಂದು ಏನು ಒಂದು ವ್ಯಕ್ತಿ ಇದ್ದಾರೆ ಅವ್ರಿಗೆ ಕುಟುಂಬ ಇರುತ್ತೆ ಅಂತ ಏನೋ ಒಂದು ಕಮಿಟ್ಮೆಂಟ್ ಇರುತ್ತೆ ನಿಮ್ಮ ನಂಬಿ ದುಡ್ಡು ಹಾಕಿದ್ಮೇಲೆ ಅವ್ರಿಗೆ ನೀವು ಎಷ್ಟು ಲಾಯಲ್ ಆಗಿರ್ತೀರೋ ಅಷ್ಟು ಸಿನಿಮಾ ಗೆಲ್ಲುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು ಸೊ ಆ ಒಂದು ವಿಚಾರಕ್ಕೆ ಪರ್ಸ್ನಲ್ಲಾಗಿ ನಾನು ರಾಮನಾರಾಯಣ್ ಸಾರು ನಾವು ಡಿಸ್ಕಸ್ ಮಾಡೋದು ಸರ್ ಹೆಂಗೋಣ ಸರ್ ಯಾವ ಥರ ಹೋಗೋಣ ಸರ್ ಅವ್ರೇನೋ ಸ್ವಲ್ಪ ಡಿಪ್ರೆಸ್ ಇದ್ದಾರೆ ಬೇರೆ ಥರ ಮಾಡೋಣ ಸರ್ ಏನೇ ಇದ್ದರೆ ಹೇಳಿ ಸರ್ ಬರ್ತೀನಿ ನಾನು ನಾನು ಟೈಮ್ ಫ್ರೀ ಮಾಡ್ಕೊಂಡಿದ್ದೀನಿ ಫುಲ್ ಟೈಮ್ ಫ್ರೀ ಮಾಡ್ಕೊಂಡಿದ್ದೀನಿ ಬರ್ತೀನಿ ಸರ್ ಅಂತ ಹೇಳಿ ರಾಮನಾರಾಯಣ್ ಸರ್ ಗೈಡೆನ್ಸಲ್ಲಿ ಮತ್ತು ನಮ್ಮ ಪ್ರೊಡ್ಯೂಸರ್ ಗೈಡೆನ್ಸಲ್ಲಿ ನಾವು ಪ್ರಮೋಷನ್ ತುಂಬಾ ತುಂಬಾ ಇದ್ರಲ್ಲಿ ಮಾಡ್ತಾ ಇದ್ವಿ ಅದರಲ್ಲಿ ನಾವು ಮನೋದಲ್ಲ ನಾವು ತಲೆನೇ ಕೆಟ್ಟಕೊಂಡಿಲ್ಲ ಆಲ್ಮೋಸ್ಟ್ ಬಿಡುಗಾಗ್ಬಿಡುತ್ತೆ ಅದೊಂದು ಟೈಮು ನಮಗೂ ಏನು ಮಾಡೋದು ಗೊತ್ತಿಲ್ಲ ಅಂದರೆ ಇಲ್ಲಿ ಸಿನಿಮಾದಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ